ಐದು ಐದು ವರ್ಷ.
ನಮಸ್ಕಾರ ಸ್ನೇಹಿತರೆ, ಇದು ಇಪ್ಪತ್ತು ಕುಂಟೆ ಸೂಪರಾಗಿದೆ ಜಾಗ ನೋಡಿ. ಸಾಯಿಲ್ ಬಂದು ಒಂಥರ ಕಲ್ಲು ಮಿಶ್ರಿತ ಕೆಂಪು ರೆಡ್ಡೆ ರೆಡ್ ಸಾಯಿಲು ನೋಡಿ.
ರೆಡ್ ರೆಡ್ ಸೆಲ್ ಅಣ್ಣ.
ಈ ಥರ ಮರಗಳು ಒಂದು ನೋಡಿ, ದೊಡ್ಡ ಮರಗಳು, ಸೂಪರಾಗಿದೆ ಜಾಗ ಮಾತ್ರ.
ಹದಿನೈದು ವರ್ಷದ ಮರಗಳು.
ಹಾಂ, ಒಂದು ಇಪ್ಪತ್ತು ವರ್ಷ ಆಗಿದೆ ಮರಗಳಿಗೆ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಇಪ್ಪತ್ತು ಇಪ್ಪತ್ತೈದು ಮರ ಬರ್ಬೋದು, ಮೂವತ್ತು ಮರ ಬರ್ತದೆ ಇಪ್ಪತ್ತು ಕುಂಟೆ. ಅದನ್ನೇ ಸಣ್ಣ ಸಣ್ಣ ಗಿಡಗಳು ಬೇರೆ ಹಾಕವ್ರೆ ನೋಡಿ. ಇಲ್ಲಿಂದ ಈ ತೆವ್ರಿ ನೋಡಿ, ಹಿಂಗೆ ಹೋದ್ರೆ ಈ ಮಾವಿನ ಮರ ಇಲ್ಲ, ಈ ಮಾವಿನ ಮರದಿಂದ ಹಂಗೋಗಿ ಆ ಅಡಿಕೆ ಗಿಡ ಇದೆಯಲ್ಲ ಅದ್ರ ಹೊತ್ತಲ್ಲಿ ಹೋದರೆ ಮತ್ತು ಹಂಗೆ ಹೋಗುತ್ತೆ ರೋಡ್ ಉದ್ದಕ್ಕೆ ನಿಮಗೆ. ಮತ್ತು ಅಲ್ಲಿ ಹೋಗಿ ಆ ಪಾರ್ಕಿನ ಬೆಳ್ಕೊಂಡ್ರೆ ಹೊಸ್ತಿಗೆ ಅಲ್ಲಿವರೆಗೆ ಬರುತ್ತೆ. ಸಾಯಿಲ್ ಮಾತ್ರ ಒಳ್ಳೆ ಸಾಯಿಲು, ಕಲ್ಲು ಮಿಶ್ರ ಮಣ್ಣು, ಸೂಪರಾಗಿದೆ ಜಾಗ ಮಾತ್ರ. ಈ ಥರದ್ದೊಂದು ನೋಡಿ ತೆಂಗಿನ ಮರ ಯಾವ ಥರ ಫಲ ಬಿಟ್ಟಿದೆ. ಇಲ್ಲೆಲ್ಲ ಬೋರ್ ಅವಶ್ಯಕತೆ ಏನಿಲ್ಲ, ಚಾನಲ್ ನೀರು ಯಾವಾಗಲೂ ಹರಿತಾ ಇರುತ್ತೆ. ಮಂಡ್ಯದಿಂದ ಬರುತ್ತಲ್ಲ ಚಾನಲು,
ಮಂಡ್ಯದಿಂದ ಬರೀ ಒಂಬತ್ತೈದು
ಮಂಡ್ಯದಿಂದ ಮಂಡ್ಯಕ್ಕೆ ಮಂಡ್ಯಕ್ಕೆ ಹೋಗಂಗಿಲ್ಲ ನೀವು ಬೆಂಗಳೂರಿಂದ ಬಂದರೆ. ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಮಂಡ್ಯ, ಮದ್
ಐದು ಕಿಲೋಮೀಟರ್ ಎಕ್ಸಿಟ್ ಮೈಸೂರು ಇಂಟರ್ನ್ಯಾಷನಲ್.
ಮೂರು ಕಿಲೋಮೀಟ್ರು ಎಕ್ಸ್ಪ್ರೆಸ್ ವೇ ಬರುತ್ತೆ. ಎಕ್ಸ್ಪ್ರೆಸ್ ವೇ ಮೂರು ಕಿಲೋಮೀಟ್ರು, ಒಂದು ಇನ್ನೂರು ಮೀಟ್ರು, ನೂರಿಂದ ಇನ್ನೂರು ಅಡಿ ಚಾನಲ್ ರಸ್ತೆಯಲ್ಲಿ ಬರಬೇಕು. ಅದೊಂದು ಬಿಟ್ರೆ ಇನ್ನೇನು ತೊಂದರೆ ಇಲ್ಲ, ತಾರ್ ರೋಡಲ್ಲ ನೋಡಿ. ಇಲ್ಲಿಂದ ಹಿಂಗೆ ಹೋಗಿ ಮತ್ತು ಆತೇವ್ರಿ, ಮತ್ತು ಹಂಗೋಗಿ ಆತೇವ್ರಿ, ಮತ್ತು ಅಲ್ಲೊಂದು ಆತೇವ್ರಿ, ಹಿಂಗೆ ಬರುತ್ತೆ. ಅದೇ ರಸ್ತೆ, ಅದು ರಸ್ತೆ ಉದ್ದಕ್ಕೂ ಇದೆ. ಸೂಪರ್ ಆಗಿದೆ ಜಾಗ ಮಾತ್ರ. ಇಪ್ಪತ್ತು ಕುಂಟೆ. ಅವರು ನಿಮಗೆ ಹೆಚ್ಚು ಕಡಿಮೆ ಮೂವತ್ತೇಳು ಲಕ್ಷ ಫೈನಲ್ ಅಂತ ಅವ್ರೆ. ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಮೂವತ್ತೆಂಟು ಹೇಳ್ತಾರೆ, ಮೂವತ್ತೇಳಕ್ಕೆ ಆಗ್ಬೋದು. ಲಮ್ಸಮ್ಮು ಇಪ್ಪತ್ತು ಕುಂಟೆ ಇದೆ. ಒಂದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರ ಬರುತ್ತೆ. ಆಲ್ರೆಡಿ ಫಲ ಬರ್ತಾ ಇರೋಂಥವು, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೋಬೋದು ಈ ಜಾಗನ. ಹೈವೇಯಿಂದ ಬರೀ ಮೂರು ಕಿಲೋಮೀಟ್ರು, ಒಂದು ನಾಲ್ಕು ನಿಮಿಷ ಜರ್ನಿ. ಇದು ನೋಡಿ ಮತ್ತೆ ಚಾನಲ್ ಇದೆ ಇದು. ಇಲ್ಲಿ ಯಾವಾಗಲೂ ನೀರು ಇರುತ್ತೆ ಇರುತ್ತೆ. ಇದೇ ರಸ್ತೆ, ಅಲ್ಲಿ ಬೈಕ್ ನಿಂತಿದೆಯಲ್ಲ ಅದೇ ಡಾಂಬರ್ ರಸ್ತೆ. ಆ ಚಾನಲ್ ಹೋಗ್ತಾಯಿದೆ ನೋಡಿ, ಅಲ್ಲಿ ಪಾಲ ಇದೆಯಲ್ಲ ಅದು. ಇಲ್ಲಿಂದ ಅಲ್ಲಿವರೆಗೆ ಮಾತ್ರ ಚಾನಲ್ ನೋಡಿ. ಇದೊಂದು ಇಪ್ ಇಪ್ಪತ್ತಡಿ ರೋಡ್ ಬರುತ್ತೆ. ಬೇಕಾದ್ರೆ ಇದೆಲ್ಲ ಕ್ಲೀನ್ ಮಾಡಿಸ್ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ. ನಿಮ್ಮ ಕಾರು ಹೋಗೋ ಮಟ್ಟಿಗೆ ಮಾಡಿಸ್ಕೊಡ್ಬೋದು. ನೀವು ನೋಡಿ ಇಲ್ಲಿಂದ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ನಾಲ್ಕು ಮೂರು ಮೂರುವರೆ kilometre express highway, Bengaluru express highway. ಇದೆಲ್ಲ ಬಂದಿರೋ ಪ್ರಾಪರ್ಟಿಗಳಲ್ಲಿ ಎಕ್ಸ್ಪ್ರೆಸ್ ಹೈವೇಗೆ ನೋಡಿ ಇಷ್ಟೇ ದೂರ. ಇಲ್ಲಿ ಗಂಟೆ ಇವ್ರ ಜಮೀನು ಬರುತ್ತೆ. ಇದೆಲ್ಲ ಅಣ್ಣ ತಂದಿರೋ ಭಾಗ ಇದು. ವಿಭಾಗ ಆಗಿ ಎಲ್ಲ ರೀತಿ ಎಲ್ಲ ರೀತಿಯೂ ಡೈರೆಕ್ಟ್ ರಿಜಿಸ್ಟರ್ ರೆಡಿ ಆಗೈತೆ. ಇದೆ ಇವ್ರ ಎಂಡ್ ಡೆಡ್ ಎಂಡು. ಆ ಸ್ಕೂಟ್ರ್ ನಿಂತಿದೆಯಲ್ಲ ಅದೇ ಡಾಂಬರ್ ರಸ್ತೆ. ಅಲ್ಲಿಂದ ಮೂರು ಕಿಲೋ ಎರಡೂವರೆ ಕಿಲೋಮೀಟ್ರ್ ಹೋದರೆ highway, express highway Bengaluru. Left ಹೋದರೆ ಮಂಡ್ಯ, ರೈಟ್ ಹೋದರೆ ಮದ್ದೂರು, ಬೆಂಗಳೂರು. ಸೂಪರ್ ಇದೆ ಜಾಗ. ತೆಂಗಿನ ತೋಟ.